Hi hello friends, welcome back to my channel middle class lifestyle. ಹಿಂದಿನ ವ್ಲಾಗಿನ ಕಂಟಿನ್ಯೂಷನ್ ವ್ಲಾಗ್ ಇದು. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ weight loss journey ವಿಡಿಯೋನ ಹಾಕ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತಿನ ದಿವಸ ಅಂದರೆ ಈ ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನು ಊಟ ಮಾಡಿದ್ವಿ, ಏನು ಕುಡಿದ್ವಿ, ಏನು ತಿಂದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಊಟ ತಿಂಡಿನ ಕಂಟ್ರೋಲ್ ಮಾಡೋದ್ರಿಂದ ನಮ್ಮ ಬಾಡಿ ವೆಯ್ಟ್ ಕಡಿಮೆ ಆಗೋದಿಲ್ಲ. ಅದರ ಜೊತೆ ಫಿಸಿಕಲ್ ಆ್ಯಕ್ಟಿವಿಟಿ ಸ್ವಲ್ಪನಾದರೂ ಇದ್ದರೆ ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿತೀನಿ. ಅಂದರೆ ಬೆಚ್ಚಗಿರೋ ನೀರು, ಜಾಸ್ತಿ ಬಿಸಿಯಾಗೂ ಇರಬಾರ್ದು, ಹಾಗೆ ಪೂರ್ತಿ ತಣ್ಣಗಿರೋವಂಥ ನೀರನ್ನು ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿಬಾರ್ದು. ಹಾಗಾಗಿ ಉಗುರು ಬೆಚ್ಚಗಿನ ನೀರು ಅಂತ ಹೇಳ್ತಾರಲ್ಲ, ಅದನ್ನು ಒಂದು ಗ್ಲಾಸಷ್ಟು ಕುಡಿಬೇಕು. ಒಂದು ಗ್ಲಾಸ್ ಅಂದರೆ ಕಾಲು ಲೀಟ್ರು ಅಥವಾ ಮುನ್ನೂರು ಎಮ್ ಎಲ್ ಅಂತ ಹೇಳ್ಬೋದು. ಕಾಲು ಲೀಟ್ರಿಗಿಂತ ಜಾಸ್ತಿ ಕುಡಿತೀವಿ ಅನ್ನೋರು ಕೂಡ ಕುಡಿಬೋದು, ಏನು ತೊಂದರೆ ಇಲ್ಲ. ಈ ರೀತಿ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರನ್ನು ಅಂದರೆ ಬೆಚ್ಚಗಿರುವಂಥ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಬಾಡಿಲಿರುವಂಥ ಕಲ್ಮಶಗಳನ್ನು ಅಂದರೆ ವೇಸ್ಟನ್ನು ಯೂರಿನ್ ಮುಖಾಂತರ ಹೊರಹಾಕೋದಕ್ಕೆ ಉಪಯೋಗ ಆಗುತ್ತೆ. ನೀರನ್ನು ಕುಡ್ದಿದ ನಂತರ ವಾಕಿಂಗ್ ಹೋಗ್ತೀವಿ. ಅರ್ಧ ಗಂಟೆಯಿಂದ ಮುಕ್ಕಾಲು ಅವರು ಮಿನಿಮಮ್ ನಾವು ವಾಕ್ ಮಾಡ್ತೀವಿ. ವಾಕಿಂಗ್ ಅಂದರೆ ಯಾರ ಹತ್ರನೋ ಮಾತಾಡಿಕೊಂಡು ಅಥವಾ ಫೋನಲ್ಲಿ ಮಾತಾಡಿಕೊಂಡು ನಿಧಾನವಾಗಿ ನಡೆಯೋದಲ್ಲ, ಸ್ವಲ್ಪ ಜೋರಾಗಿ ಕೈ ಬೀಸ್ಕೊಂಡು ನಡಿಬೇಕಾಗತ್ತೆ. ಸ್ವಲ್ಪನಾದರೂ ಮೈಯಿಂದ ಬೆವರು ಬರೋ ರೀತಿ ನೀವು ವಾಕಿಂಗ್ ಮಾಡಬೇಕು. ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ರೆಸ್ಟ್ ಮಾಡಿ ಏನಾದರೂ ಡಿಟಾಕ್ಸ್ ಡ್ರಿಂಕನ್ನು ಕುಡಿತೀವಿ. ಇವತ್ತು ನಾನು ರಾಗಿ ಅಂಬ್ಲಿ ಮಾಡಿದ್ದೀನಿ. ರಾಗಿ ಅಂಬ್ಲಿ ಜೊತೆ ಮಜ್ಜಿಗೆನ ಸೇರಿಸ್ಕೊಂಡು ಕುಡಿತಾ ಇದ್ದೀವಿ. ಇದನ್ನು ನೀವು ಬ್ರೇಕ್ಫಾಸ್ಟ್ ಬದಲಾಗೂ ಕೂಡ ತಗೋಬೋದು. ಆದರೆ ನಾವಿವತ್ತು ಅಂಬ್ಲಿ ಕುಡಿದು ಸ್ವಲ್ಪ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಅಂಬ್ಲಿ ಬದಲಾಗಿ ನೆಲ್ಲಿಕಾಯಿ ಜ್ಯೂಸು, ಬಾಳೆದಿಂಡಿನ ಜ್ಯೂಸು, ಸೋರೆಕಾಯಿ ಅಥವಾ ಬೂದುಗುಂಬಳಕಾಯಿ ಜ್ಯೂಸು, ಈ ರೀತಿ ಯಾವುದಾದ್ರೂ ಪರವಾಗಿಲ್ಲ, ಒಂದು ತರಕಾರಿಯ ಜ್ಯೂಸನ್ನು ನೀವು ಕುಡಿದ್ರೂ ನಡೆಯುತ್ತೆ. ಎ ಬಿ ಸಿ ಜ್ಯೂಸ್ ಅಂದರೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟನ್ನು ಹಾಕಿ ಮಾಡ್ಕೊಳ್ಳುವಂಥ ಜ್ಯೂಸು ಯಾವುದಾದ್ರೂ ಪರವಾಗಿಲ್ಲ, ಒಂದು ಡಿಟಾಕ್ಸ್ ಡ್ರಿಂಕನ್ನು ಕುಡಿದು ಒಂದು ಕಾಲು ಗಂಟೆ ರೆಸ್ಟ್ ಮಾಡ್ತೀನಿ. ಆ ಟೈಮಲ್ಲಿ ನನ್ನ ಮಗನ ಸ್ಕೂಲಿಗೆ ಕಳಿಸೋದು, ಬ್ರೇಕ್ಫಾಸ್ಟ್ ರೆಡಿ ಮಾಡುವಂಥ ಕೆಲಸ ಮಾಡ್ತಾ ಇರ್ತೀನಿ. ಅವ್ನು ಸ್ಕೂಲ್ಗೆ ಹೊರಟ ನಂತರ ಅಲ್ಲಿಗೆ ನನಗೆ ಡಿಟಾಕ್ಸ್ ಡ್ರಿಂಕ್ ಕುಡ್ದು ಒಂದು ಕಾಲು ಗಂಟೆ ಅರ್ಧ ಗಂಟೆ ಆಗಿರುತ್ತೆ. ಅದಾದ ನಂತರ ಅರ್ಧದಿಂದ ಮುಕ್ಕಾಲು ಗಂಟೆ ನಾನು ಎಕ್ಸಸೈಸ್ ಮಾಡ್ತೀನಿ, ಜೊತೆಗೆ ಯೋಗ ಕೂಡ ಮಾಡ್ತೀನಿ. ಅರ್ಧ ಗಂಟೆ ಎಕ್ಸಸೈಸ್ ಮಾಡಿ ಕಾಲು ಗಂಟೆ ಯೋಗ ಅಂದರೆ ಪ್ರಾಣಾಯಾಮ, ಬ್ರೀತಿಂಗ್ ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ.
ಇಲ್ಲಿ ನಾನು ಯಾವುದೇ ಎಕ್ಸಸೈಸನ್ನು ತೋರಿಸಿಲ್ಲ. ಕೆಲವೊಬ್ಬರು ವೆಯ್ಟ್ ಲಾಸ್ ಮಾಡೋ ಅಂಥ ಸಮಯದಲ್ಲಿ ಬರೀ ಬೆಲ್ಲಿ ಫ್ಯಾಟನ್ನು ಕರಗಿಸ್ತೀವಿ ಅಥವಾ ಚೆಸ್ಟ್ ಭಾಗದಲ್ಲಿ ಜಾಸ್ತಿ ಕೊಬ್ಬಿದೆ ಅದನ್ನು ಕರಗಿಸ್ಬೇಕು, ನಮ್ಮ ತೋಳುಗಳು ದಪ್ಪ ಆಗಿದೆ, ತೊಡೆಗಳು ದಪ್ಪ ಆಗಿದೆ ಅಂತ ಹೇಳ್ಬಿಟ್ಟು ಬರೀ ಅದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾರೆ. ಆ ರೀತಿ ಮಾಡೋದಕ್ಕಿಂತ ಹೋಲ್ ಬಾಡಿ ನಮಗೆ ವರ್ಕೌಟ್ ಆಗೋ ರೀತಿ ಕೆಲವೊಂದು ಎಕ್ಸಸೈಸ್ಗಳಿದೆ, ಅದನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಸ್ಕಿಪ್ಪಿಂಗ್ ಮಾಡೋದಾಗಿರ್ಬೋದು, ಜಂಪ್ ಆ್ಯಂಡ್ ಜಾಕ್ಸು, ಸ್ಕ್ವ್ಯಾಟ್ಸ್ ಮಾಡೋದು ಅಂದರೆ ಬಸ್ಗೆ ಹೊಡೆಯುವಂಥದ್ದು, ಪ್ಲ್ಯಾಂಕ್ ಮಾಡೋದು, ಮೌಂಟೈನ್ ಕ್ಲೈಂಬಿಂಗ್ ಅಂತ ಒಂದು ಎಕ್ಸಸೈಸ್ ಇದೆ ಅದನ್ನು ಮಾಡೋದು. ಈ ರೀತಿ ಎಕ್ಸಸೈಸ್ಗಳು ಇಡೀ ಬಾಡಿ ವರ್ಕೌಟ್ ಆಗುತ್ತೆ ನಮಗೆ. ಇನ್ನು ಎಕ್ಸಸೈಸನ್ನು ಶುರು ಮಾಡಬೇಕು ಅಂದ್ಕೊಂಡಾಗ ಒಂದೇ ಸಲ ಎಲ್ಲ ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಒಂದೇ ದಿವಸ ನೀವು ಇಪ್ಪತ್ತೆಲ್ಲ ಬಸ್ಕಿಗಳನ್ನ ಹೊಡೆದ್ಬಿಟ್ರೆ ಕಾಲು ಎತ್ತಿಡೋದಕ್ಕಾಗಲ್ಲ, ತೊಡೆ ಎಲ್ಲ ತುಂಬಾ ಪೇಯ್ನ್ ಬರುತ್ತೆ. ಹಾಗಾಗಿ ಫಸ್ಟು ಒಂದು ಐದರಿಂದ ಶುರು ಮಾಡಿ, ಒಂದೆರಡು ದಿವಸ ಬಿಟ್ಕೊಂಡು ಹತ್ತು ಶುರು ಮಾಡಿ, ಇನ್ನೊಂದು ವಾರ ಬಿಟ್ಕೊಂಡು ಹದಿನೈದು, ಇಪ್ಪತ್ತು ಈ ರೀತಿ ಹೆಚ್ಚಿಸ್ಕೊಳ್ತಾ ಹೋಗಬೇಕು. ಇನ್ನು ಇದು ಹಿಂದಿನ ದಿವಸ ರಾತ್ರಿ ಸ್ವಲ್ಪ ಕಾಳುಗಳನ್ನೆಲ್ಲ ನೆನೆಸಿಟ್ಟಿದ್ದೆ, ಹಾಗೆ ಕೆಲವೊಂದನ್ನು ಮೊಳಕೆ ಕೂಡ ಕಟ್ಟಿದ್ದೀನಿ. ಇದು ರಾಜ್ಮಾ ಬೀನ್ಸ್, ಇದರಲ್ಲಿ ಪ್ರೋಟೀನ್ ಅಂಶ ತುಂಬಾ ಜಾಸ್ತಿ ಇರುತ್ತೆ. ಇದನ್ನು ನಾವು ಗ್ರೇವಿ ಥರ ಮಾಡಿಕೊಂಡು ಚಪಾತಿ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಇದರ ಜೊತೆ ನಾನು ಹೆಸ್ರು ಕಾಳನ್ನು ಕೂಡ ನೆನೆಸಿದ್ದೀನಿ. ಇದನ್ನು ಮೊಳಕೆ ಕಟ್ಟಬೇಕು. ಮೊಳಕೆ ಕಾಳುಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬಾ ಪೋಷಕಾಂಶ ಇರುತ್ತೆ ಈ ಮೊಳಕೆ ಕಾಳುಗಳಲ್ಲಿ. ಬೆಳೀತಾ ಇರುವಂಥ ಮಕ್ಳುಗಳಿಗೆ ಅಥವಾ ಈ ರೀತಿ ವರ್ಕೌಟು, ಜಿಮ್ ಮಾಡೋವ್ರಿಗೆಲ್ಲರಿಗೂ ಮೊಳಕೆ ಕಾಳನ್ನು ಕೊಟ್ಟರೆ ಪ್ರೋಟೀನ್ ಅಂಶ ಅವ್ರಿಗೆ ಚೆನ್ನಾಗಿ ಸಿಗತ್ತೆ. ಎರಡು ಕಾಳುಗಳನ್ನು ನೆನೆಸಿದ್ದೀನಿ. ಹಾಗೆ ಹೆಸ್ರು ಕಾಳು ತುಂಬ ಬೇಗನೆ ಮೊಳಕೆ ಬರುತ್ತೆ. ನಾನು ಒಂದು ದಿವಸ ಇದನ್ನು ಹಾಗೆ ಮುಚ್ಚಿಟ್ಟಿದ್ದೆ ಇದೇ ಬೌಲಲ್ಲಿ ಹಾಕಿ. ಇವಾಗ ಚೆನ್ನಾಗಿ ಮೊಳಕೆ ಬಂದಿದೆ. ಬೆಳಗ್ಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟು ಜೊತೆ ನೆಂಚ್ಕೊಳ್ಳೋದಕ್ಕೆ ಅಂತ ಸಲಾಡನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಮೊಳಕೆ ಬಂದಿರುವಂಥ ಹೆಸ್ರು ಕಾಳಿಗೆ ಸ್ವಲ್ಪ ಬಿಡಿಸಿರೋಂಥ ದಾಳಿಂಬೆಗಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಭಾಗದಷ್ಟು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಗೆ ಕಾಯಿ ತುರಿ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೊಳಕೆ ಕಾಳು ಹೆಸ್ರು ಕಾಳ್ದು ಸ್ಪ್ರೌಟ್ ಸಲಾಡ್ ರೆಡಿ ಆಗುತ್ತೆ. ಇದನ್ನೇ ಇವತ್ತು ನನ್ನ ಮಗನಿಗೆ ಸ್ನ್ಯಾಕಿಗೂ ಕೂಡ ಹಾಕಿ ಕಳಿಸಿದ್ದೀನಿ ಬಾಕ್ಸ್ಗೆ. ಹಾಗೆ ನಮಗೆ ಬ್ರೇಕ್ಫಾಸ್ಟ್ ಜೊತೆ ಇದನ್ನು ಕೂಡ ಒಂದು ಅರ್ಧ ಬೌಲಷ್ಟು ತಗೋತಾ ಇದ್ದೀವಿ. ಎಷ್ಟು ಪ್ರೋಟೀನ್ ರಿಚ್ ಆಗಿರುವಂಥ ಬ್ರೇಕ್ಫಾಸ್ಟ್ ತಿಂದರೆ ಬೇಗ ಹಶ್ವಾಗೋದಿಲ್ಲ ನಿಮಗೆ. ಉಪ್ಪಿಟ್ಟು ಸ್ವಲ್ಪನೇ ತೊಗೊಂಡಿದ್ದೀನಿ. ಎಲ್ಲ ತರಕಾರಿಗಳನ್ನು ಹಾಕಿ ಮಾಡಿರುವಂಥ ಉಪ್ಮಾ ಸ್ವಲ್ಪನೇ ಎಣ್ಣೆ ಹಾಕಿ ಮಾಡಬೇಕು. ಹಾಗೆ ಸಲಾಡು, ಮೊಳಕೆ ಕಾಳು ಸಲಾಡು ಜೊತೆಗೆ ಸ್ವಲ್ಪ ಸೌತೆಕಾಯಿ, ಹಾಗೆ ಒಂದು ಅರ್ಧ ಬೌಲಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಇದಿಷ್ಟು ನಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಇದಾದಮೇಲೆ ಸ್ವಲ್ಪ ಮನೆ ಕೆಲಸಗಳಿರುತ್ತೆ, ಅದನ್ನೆಲ್ಲ ಮುಗಿಸ್ಕೋತೀನಿ. ಜೊತೆಗೆ ನನ್ನ ಯೂಟ್ಯೂಬ್ ಕೆಲಸನೂ ಕೂಡ ಇರುತ್ತೆ, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಅದನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಡುಗೆಗೂ ಕೂಡ ರೆಡಿ ಮಾಡ್ಕೊಬೇಕು. ಇವತ್ತು ಅಡುಗೆಗೆ ಜಜ್ಮೂಲಂಗಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ ಮೊದಲು ಒಂದು ಮಿಕ್ಸಿ ಜಾರ್ಗೆ ಒಂದು ಐದಾರು ಎಸಳಷ್ಟು ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊದಲು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಅದೆಲ್ಲ ನೈಸಾಗಿ ಪೇಸ್ಟ್ ಆಗಿದ ನಂತರ ಅದೇ ಮಿಕ್ಸಿ ಜಾರ್ಗೆ ದಪ್ಪ ದಪ್ಪವಾಗಿ ಕಟ್ ಮಾಡಿರೋವಂಥ ಮೂಲಂಗಿನ ಹಾಕಿ ಜಸ್ಟ್ ನಾವು ಪಲ್ಸ್ ಮಾಡಬೇಕು. ಜಾಸ್ತಿ ನುಣ್ಣಗೆ ಪೇಸ್ಟ್ ಮಾಡೋ ಅಂಥ ಅಗತ್ಯ ಇಲ್ಲ. ಮೂಲಂಗಿ ತಿನ್ನುವಾಗ ಸ್ವಲ್ಪ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಮೂಲಂಗಿ ಚಟ್ನಿ ಅಥವಾ ಜಜ್ ಮೂಲಂಗಿ ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಕೂಡ ನೀವು ಹಾಕೊಬೋದು, ಆದರೆ ನಾನು ಹಾಕಿಲ್ಲ. ಇದು ಹಸಿಯಾಗೆ ಮಾಡಿರುವಂಥ ಒಂದು ಚಟ್ನಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಈ ಮೂಲಂಗಿ ಚಟ್ನಿ ತುಂಬಾ ಉಪಯೋಗ ಆಗುತ್ತೆ ನಮಗೆ. ಇವಾಗ ಮಧ್ಯಾಹ್ನದ ಊಟಕ್ಕೆ ತಟ್ಟೆಗೆಲ್ಲ ಕೂಡ ಬಡಿಸ್ಕೊಂಡಿದ್ದೀನಿ. ಮೂಲಂಗಿ ಚಟ್ನಿ ಹಾಗೆ ಬೀನ್ಸ್ ಪಲ್ಯ ಮಾಡಿದ್ದೆ, ಜೊತೆಗೆ ರೈಸು ಮತ್ತು ದಾಲು, ಹೀರೆಕಾಯಿ ಹಾಕಿ ದಾಲ್ನ ಮಾಡಿದ್ದೆ. ರೈಸ್ ಕ್ವಾಂಟಿಟಿ ನೋಡ್ತಾ ಇದ್ದೀರಲ್ವ, ರೈಸ್ನ ಅಷ್ಟೇ ತೊಗೋಬೇಕು. ಬೇರೆ ಇನ್ನು ಮಿಕ್ಕಿರುವಂಥ ಚಟ್ನಿ ಅಥವಾ ಪಲ್ಯಗಳನ್ನ ಸ್ವಲ್ಪ ಜಾಸ್ತಿ ತಿನ್ನಬೇಕು. ಏನು ಹಶ್ವಾಗೋದಿಲ್ಲ. ಅಕಸ್ಮಾತ್ ನಿಮಗೆ ಮಧ್ಯದಲ್ಲಿ ಏನಾದರೂ ಹಶ್ವಾಗ್ತಾ ಇದೆ ಅಂತಂದರೆ ನೀವು ಯಾವುದೇ ಥರದ ಫ್ರೂಟ್ಸ್ಗಳನ್ನ ತಿನ್ಬೋದು, ಅಥವಾ ಡ್ರೈ ಫ್ರೂಟ್ಸ್, ಬಾದಾಮು, ಪಿಸ್ತಾ ಈ ರೀತಿ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೀವು ತೊಗೊಬೋದು. ಇವಾಗ ಸಂಜೆಗೆ ನಾನು ಕಡಲೆಕಾಳು ಹಾಗೆ ಎಲ್ಲ ತರಕಾರಿಗಳನ್ನು ಹಾಕಿ ಒಂದು ಸಲಾಡ್ ಮಾಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೂ ಕೂಡ ಇದನ್ನೇ ಸೈಡಿಗೆ ನೆಂಚ್ಕೋಬೋದು ಅಂತ. ಬೇಯಿಸಿರುವಂಥ ಕಡಲೆಕಾಳು, ಅದರ ಜೊತೆ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಹಾಗೆ ಟೊಮೆಟೊ ಕೂಡ ಹಾಕ್ಕೊಬೋದು. ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಮತ್ತು ಬೇಕಿದ್ದರೆ ಕಾಯಿ ತುರಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಡಲೆಕಾಳು ಕೋಸಂಬರಿ ರೆಡಿ ಆಗುತ್ತೆ ಅಥವಾ ಸಲಾಡ್ ರೆಡಿ ಆಗುತ್ತೆ. ಸಂಜೆ ಸ್ನ್ಯಾಕಿಗೂ ಕೂಡ ತಿನ್ಬೋದು ಅಥವಾ ರಾತ್ರಿ ಊಟಕ್ಕೆ ನೆಂಚ್ಕೊಳ್ಳೋದಕ್ಕೂ ಕೂಡ ಯೂಸ್ ಮಾಡ್ಕೊಬೋದು. ಮೊಳಕೆ ಕಟ್ಟಿರುವಂಥ ಹೆಸ್ರು ಕಾಳನ್ನು ಸ್ವಲ್ಪ ಹಾಗೆ ಎತ್ತಿಟ್ಟಿದ್ದೆ, ಅದನ್ನು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ ರಾತ್ರಿಗೆ. ಮೊಳಕೆ ಕಾಳು ಹಾಗೆ ಆಲೂಗಡ್ಡೆ ಹಾಕಿ ಮಾಡ್ತಾ ಇರುವಂಥ ಒಂದು ಸಾರು. ಈ ಸಾರನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ನೀವು ಚಪಾತಿ ಅಥವಾ ಬೇರೆ ಪುಲ್ಕ ಜೊತೆ ತಿನ್ಬೋದು. ನಾನಿವತ್ತು ರೈಸ್ ಜೊತೆ ತಿಂತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ತೆಳುವಾಗೆ ಮಾಡ್ಕೊತಾ ಇದ್ದೀನಿ. ಜಸ್ಟ್ ನಾರ್ಮಲ್ ಒಗ್ಗರಣೆ ಹಾಕಿ ಅದಕ್ಕೆ ಸಾಂಬಾರು ಪೌಡರ್ನ ಹಾಕಿ ರೆಡಿ ಮಾಡ್ಕೊತಾ ಇರುವಂಥ ಒಂದು ಸಾಂಬಾರು. ಇವಾಗ ಅಡುಗೆ ರೆಡಿಯಾಗಿದೆ, ಊಟ ಮಾಡಬೇಕು. ಬನ್ನಿ, ಪ್ಲೇಟಿಂಗಲ್ಲಿ ಏನೇನು ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಕಡಲೆಕಾಳು ಸಲಾಡ್, ಹಾಗೆ ಒಂದು ಬೇಯಿಸಿರುವಂಥ ಮೊಟ್ಟೆ, ಮಧ್ಯಾಹ್ನ ಮಾಡಿರುವಂಥ ಮೂಲಂಗಿ ಚಟ್ನಿ ಒಂಚೂರು ಮಿಕ್ಕಿತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರೈಸು, ಅದರ ಜೊತೆ ಮೊಳಕೆ ಕಾಳು ಹಾಗೆ ಆಲೂಗಡ್ಡೆ ಹಾಕಿ ಮಾಡಿರುವಂಥ ಸಾಂಬಾರನ್ನು ಊಟ ಮಾಡ್ತಾಯಿದ್ದೀನಿ ಇವತ್ತು ರಾತ್ರಿ. ರಾತ್ರಿ ಹೊತ್ತು ಮೊಸರನ್ನ ಯೂಸ್ ಮಾಡಬೇಡಿ, ಆದಷ್ಟು ಬೆಳಗ್ಗೆ ಅಥವಾ ಮಧ್ಯಾಹ್ನದೊತ್ತು ಮೊಸರನ್ನ ಬಳಸಿ. ಶೀತ ಆಗುತ್ತೆ ಅನ್ನೋ ಕಾರಣಕ್ಕೆ ರಾತ್ರಿ ಹೊತ್ತು ಮೊಸರನ್ನ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ರಾತ್ರಿ ಅನ್ನ ಊಟ ಮಾಡಲ್ಲ ಅಂತ ಅನ್ನೋರು ಚಪಾತಿ ಅಥವಾ ಪುಲ್ಕನೂ ಕೂಡ ನೀವು ತಗೋಬೋದು. ಡಯಟ್ ಮಾಡುವಾಗ ರೈಸ್ನ ತಿನ್ನಲೇಬಾರ್ದು ಅನ್ನೋ ಅಗತ್ಯ ಏನೂ ಇಲ್ಲ, ರೈಸ್ನ ತಿನ್ಬೋದು, ಆದರೆ ಸ್ವಲ್ಪ ಕ್ವಾಂಟಿಟಿಲಿ ತೊಗೋಬೇಕಾಗತ್ತೆ. ಹಾಗೆ ರೈಸನ್ನು ತುಂಬ ಪಾಲಿಷ್ ಆಗಿರುವಂಥ ಅಕ್ಕಿನ ಯೂಸ್ ಮಾಡಬಾರ್ದು. ರೆಡ್ ರೈಸು, ಬ್ರೌನ್ ರೈಸು ಅಥವಾ ಕುಚಿಲಕ್ಕಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಇನ್ನು ಪೂರ್ತಿ ದಿನ ಆದಷ್ಟು ಪ್ರೊಡಕ್ಟಿವ್ ಆಗಿರಿ, ಅಂದರೆ ಬ್ಯುಸಿ ಆಗಿರಿ, ಏನಾದರೂ ಕೆಲಸನ ಮಾಡ್ತಾಯಿರಿ. ಮಧ್ಯೆ ಮಧ್ಯ ನೀರನ್ನು ಕೂಡ ಸ್ವಲ್ಪ ಜಾಸ್ತಿನೇ ಕುಡಿಬೇಕು. ಕಾಫಿ, ಟೀ ಕಡಿಮೆ ಮಾಡಿ.
ಕುಡಿತೀವಿ ಅಂತ ಅಂದರೆ ಸಕ್ಕರೆ ಹಾಕೊಳ್ಳದೆ ಅಥವಾ ಸಕ್ಕರೆ ಬದಲು ಬೆಲ್ಲನ ಉಪಯೋಗಿಸಿ. ನೀರನ್ನು ಕುಡಿಯುವಾಗ ಊಟಕ್ಕೆ ಮುಂಚೆ ಅರ್ಧ ಗಂಟೆ ಒಂದು ಲೋಟ ನೀರು ಕುಡಿದ್ರೆ, ಊಟ ಆಗಿ ಅರ್ಧ ಗಂಟೆ ಆದಮೇಲೆ ಒಂದು ಲೋಟ ನೀರನ್ನು ಕುಡಿದ್ರೆ ಒಳ್ಳೆಯದು, ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಹಾಗೆ ರಾತ್ರಿ ಊಟನ ಆದಷ್ಟು ಲೈಟಾಗಿ ಇಟ್ಕೊಳ್ಳಿ. ಹಾಗೆ ತುಂಬ ಬೇಗ ಊಟ ಮಾಡಿ, ಅಂದರೆ ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲಿ ನೀವು ಊಟ ಮಾಡಿದ್ರೆ ಒಳ್ಳೆಯದು. ಅಟ್ಲೀಸ್ಟ್ ಮಲಗೋದಕ್ಕಿಂತ ಎರಡು ಅವರ್ ಮುಂಚೆ ಊಟ ಮಾಡಿರಬೇಕು. ಇದಿಷ್ಟು ಟಿಪ್ಸನ್ನು ಫಾಲೋ ಮಾಡಿದ್ರೆ ನೀವು ಕೂಡ ಖಂಡಿತ ವೆಯ್ಟ್ ಲಾಸ್ ಆಗ್ಬೋದು. ಮುಂಬರುವಂಥ ವಿಡಿಯೋಗಳಲ್ಲೂ ಕೂಡ ನಾವು ಯಾವ ರೀತಿ ಊಟ ಮಾಡ್ತಾ ಇದ್ದೀವಿ, ಜೊತೆಗೆ ಯಾವ ರೀತಿ ಬದಲಾವಣೆಗಳು ನಮ್ಮ ದೇಹದಲ್ಲಾಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.